Hi friends, welcome back to my channel. Friends, ನಾನು ನಿಮ್ಗೆ ಇವತ್ತು ರುಚಿಕರವಾದಂಥ ಹಲಸಿನ ಹಣ್ಣಿನ ದೋಸೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೇನೆ. ಮೊದಲನೇದಾಗಿ ಹಲಸಿನ ಹಣ್ಣಿನ ಸೊಳೆ ಸೋಸ್ಕೋಬೇಕು. ಹೀಗೆ ಬೀಜ ಸಪ್ರೇಟ್ ಮಾಡ್ಕೋಬೇಕು. ಸೊಳೆ ಸೋಸ್ಕೊಂಡಾದ ನಂತರ ಒಂದು ಪಾತ್ರೆಗೆ ಎರಡು ಕಪ್ ಅಕ್ಕಿ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ರೇಷನ್ ಅಕ್ಕಿ ಆ್ಯಡ್ ಮಾಡ್ಕೊಂಡಿದ್ದೇನೆ, ಯಾವ ಅಕ್ಕಿ ಸಹ ಆ್ಯಡ್ ಮಾಡ್ಕೋಬೋದು. ನಂತರ ಅಕ್ಕಿನ ಚೆನ್ನಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕು. ನಾನಿಲ್ಲಿ ಅಕ್ಕಿ ನೆನೆಸಲಿಲ್ಲ, ಡೈರೆಕ್ಟಾಗಿ ಮಾಡ್ತಾಯಿದ್ದೇನೆ. ನೆನೆಸಿದರೆ ಇನ್ನೂ ಸಹ ರುಚಿಯಾಗಿರುತ್ತೆ. ಒಂದು ಮಿಕ್ಸಿ ಜಾರಿಗೆ ಅಕ್ಕಿ ಆ್ಯಡ್ ಮಾಡ್ಕೋಬೇಕು. ನಂತರ ಸೋಸಿಟ್ಕೊಂಡಂತಹ ಹಲಸಿನ ಹಣ್ಣು, ತುಂಬಾ ರುಚಿಕರವಾದಂತಹ ದೋಸೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಎರಡು ಏಲಕ್ಕಿ ಮತ್ತು ಕಾಳು ಮೆಣಸು, ಹಾಗೆ ಸ್ವಲ್ಪ ಕಾಯಿ ತುರಿ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೋಬೇಕು. ನಂತರ ಗ್ರೈಂಡ್ ಮಾಡಬೇಕು. ಓಕೆ, ಈಗ ಗ್ರೈಂಡ್ ಆಗಿದೆ ನೋಡಿ. ಈ ಥರ ತೀರಾ ನೀರು ಮಾಡ್ಕೋಬೇಡಿ, ಯಾಕಂದರೆ ಅದು ಎಳ್ಕಲ್ಲ. ಸ್ವಲ್ಪ ಕಾವಲಿಗೆ ಆಯಿಲ್ ಅಥವಾ ತುಪ್ಪ ಸವರ್ಕೋಬೇಕು. ನಂತರ ಈ ಥರ ದೋಸೆ ಮಾಡಿಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಈಗ ಹಲಸಿನ ಹಣ್ಣಿನ ಸೀಸನ್ ಅಲ್ವಾ, ಹಾಗಾಗಿ ಒಮ್ಮೆ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತದೆ. ಈಗ ಒಂದು ಟೂ ಮಿನಿಟ್ ಕಾಯಲಿ ಕಾಯಲು ಬಿಡಿ. ಓಕೆ, ಈಗ ಒಂದು ಸೈಡ್ ಕಾದಿದೆ. ನಂತರ ಇದನ್ನು ಮುಚ್ಚಿ ಹಾಕಬೇಕು. ಇನ್ನೊಂದು ಸೈಡ್ ಕಾಯಲು ಹಾಕಬೇಕು. ಆನಂತರ ಮುಚ್ಚಳ ಮುಚ್ಚಿ ಒಂದು ಟೂ ಮಿನಿಟ್ ವೆಯ್ಟ್ ಮಾಡಿ. ಓಕೆ, ಈಗ ದೋಸೆ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ, ಸೂಪರಾಗಿದೆ. ಓಕೆ, ಹಲಸಿನ ಹಣ್ಣಿನ ದೋಸೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ರುಚಿಯಾಗಿರುತ್ತೆ. Okay, thank you for watching. Bye bye.